ಇವತ್ತು ಸಂಭ್ರಮ ಶನಿವಾರ. ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಜಗದಾಳ್. ಸಂಭ್ರಮ ಶನಿವಾರದ ಚಟುವಟಿಕೆ: ವಿಶೇಷ ಚೇತನ ಮಕ್ಕಳ ಸಂವಾದ. ವಿಶೇಷ ಚೇತನ ಮಕ್ಕಳನ್ನು ನಾವು ನೀವು ಪ್ರೀತಿಸೋಣ. ನಿಮ್ಮ ಹೆಸರೇನು? ನಿಮ್ಮ ಅಡ್ಡ ಹೆಸರೇನು? ನಿಮ್ಮ ಪಪ್ಪನ ಹೆಸರೇನು? ನಿಮ್ಮ ಅಮ್ಮನ ಹೆಸರೇನು? ನಿನ್ ಮಗ್ಗಿ ಓದ್ತಿ? ಓದು.
2 2 2 4 2 6 2 4 8 2 5 10 2 6 2 4 2 8.
ನಿನ್ನ ಹೆಸರೇನು?
ಕೀರ್ತಿ.
ನಿಮ್ಮ ಅಪ್ಪನ ಹೆಸರು?
ವಿಕ್ರಮ.
ನಿಮ್ಮ ಅಡ್ಡ ಹೆಸರು?
ಉಳ್ಳಾಗಡ್ಡಿ.
ನಿಮ್ಮ ಮಮ್ಮಿನ ಹೆಸರು?
ಗಾಯತ್ರಿ.
ನಿನಗೂ ಮಗ್ಗಿ ಓದಕ್ ಬರ್ತೈತಿ? ಓದು.
ಎರಡೊಂದೆರಡು, ಎರಡೇ ನಾಲ್ಕು, ಏಳು ಮೂರಾರು, ಏಳು ನಾಲ್ಕು ಎಂಟು, ಏಳೈದು 10, ಏಳಾರು.
ನೀವಿಬ್ಬರು ಚೆನ್ನಾಗಿ ಓದುತ್ತೀರಿ. ನಿಮಗೆ ದೇವರು ಒಳ್ಳೆಯದು ಮಾಡಲಿ. ನಿಮಗೆ ದೇವರು ಒಳ್ಳೆಯದು ಮಾಡಲಿ.
ಧನ್ಯವಾದಗಳು.
ಧನ್ಯವಾದ. ಬೇಟಿ, ಹೇಗಿದ್ದೀಯಾ? ಆರಾಮಿದ್ದೀಯಾ? ನಿನ್ನ ಹೆಸರೇನು?
ಸವಿತಾ ಮೇರಿ.
ನೀನ್ ಎಷ್ಟನೇ ತರಗತಿ? ನಿನ್ ಮಗ್ಗಿ ಹೇಳ್ತಿ?
2, 2, 2, 4, 2, 6, 2, 4, 8, 2, 5, 10, 2, 4, 2, 2, 4, 2, 8, 7, 9, 4,
2 10, 20. ಹಾಡ ಆಡ್ತಿ?
2, 2, 2, 4, 2.
ನಿಮ್ಮ ಅಪ್ಪನ ಹೆಸರೇನು?
ರತ್ನಪ್ಪ.
ನಿಮ್ಮ ಅಮ್ಮನ ಹೆಸರೇನು?
ರತ್ನಪ್ಪ.
ನಿಮ್ಮ ಅಡ್ಡ ಹೆಸರೇನು? ಅಡ್ಡ ಹೆಸರೇನು?
ಬೇರಿ.
ನೀವು ಎಷ್ಟು ಜನ ಮಕ್ಕಳು? ನಿಮ್ಮ ಅಕ್ಕನ ಹೆಸರೇನು?
ತುಣಮಕ್ಕ.
ನಿಮ್ಮ ತಂಗಿ ಹೆಸರೇನು?
ದೊಡ್ಡ.
ನಿಮ್ಮ ಅಣ್ಣನ ಹೆಸರೇನು?
ತುಣವ.
ನಿಮ್ಮ ತಮ್ಮನ ಹೆಸರೇನು?
ನಮ್ಮ ತಮ್ಮ ತುಣವ.
ನಿನ್ನ ಹೆಸರೇನು?
ಕೀರ್ತಿ.
ನಿಮ್ಮ ಅಡ್ಡ ಹೆಸರೇನು?
ಉಳ್ಳಾಗಡ್ಡಿ.
ನಿಮ್ಮ ಅಪ್ಪನ ಹೆಸರೇನು?
ಕೃಷ್ಣ.
ನೀನ್ ಎಷ್ಟನೇ ತರಗತಿ?
ಆರನೇ ತರಗತಿ.
ನಿನ್ಗೆ ಹಾಡಕ್ ಬರ್ತೈತಿ? ಹಾಡು.
ಎರಡೊಂದೆರಡು, ಏರೈ ನಾಲ್ಕು, ಏಳು ಮೂರಾರು, ಏನಾಲ್ಕೆಂಟು, ಏರೈದು 10, ಏರಾರು 12, ಏಳು 14, ಏಳೆಂಟು 14.
ಊರ್ ಯಾವುದು?
ಜೋರ್ದಾರ್.
ನೀವು ಎಷ್ಟ್ ಜನ?
ಮೂರು ಜನ.
ನಿಮ್ಮ ಅಣ್ಣನ ಹೆಸರ? ನಿಮ್ಮ ತಮ್ಮನ ಹೆಸರ?
ಶ್ರೀಶೈಲ್.
ಇನ್ನೊಬ್ಬ ತಮ್ಮನ ಹೆಸರ?
ಶ್ರೀನಿವಾಸ್.
ನಿನ್ನ ಹೆಸರ?
ಕೀರ್ತಿ.
ನೀ ಯಾವ ಶಾಲೆಗೆ ಓದ್ತಿ?
ಉರ್ದು ಶಾಲೆ.
ಹೆಸರು ಹೇಳದ್ರದ?
ಜರ್ದಾ ಶಾಲೆ.
ನೀವಿಬ್ಬರು ಚೆನ್ನಾಗಿ ಓದ್ಬೇಕು, ಎಲ್ಲಾರ ಜೊತೆ ಚೆನ್ನಾಗಿ ಮಾತಾಡ್ಬೇಕು. ನೀವಿಬ್ಬರು ಚೆನ್ನಾಗಿ ಓದ್ಬೇಕು, ಇಬ್ಬರು ಎಲ್ಲಾರ ಜೊತೆ ಮಾತಾಡ್ಬೇಕು, ಚೆನ್ನಾಗಿ ಆಟ ಆಡ್ಬೇಕು. ನೀವಿಬ್ಬರು ನಮಗ ದೇವರ ಸಮಾನ. ಚಂದಂಗಿ ಎಲ್ಲರೂ ಸೇರಿ ಆಟ ಆಡೋಣ.